Hello guys, welcome back ಮಗ. Wow, what a come back bro team ಇಂಡಿಯಾದು. ಯಪ್ಪ, ಫೀಲ್ಡಿಂಗಲ್ಲಿ ಬೌಲಿಂಗಲ್ಲಿ ಸಿಕ್ಕಾಪಟ್ಟೆ ಕಮ್ ಬ್ಯಾಕ್ ಮಾಡಿದ್ರು ಅಂತಲೇ ಹೇಳ್ಬೋದು ಗುರು. ಫೀಲ್ಡಿಂಗಲ್ಲಿ ನಾನು ಹೇಳಿದ್ದೆ ಲಾಸ್ಟ್ ಎರಡು ಮ್ಯಾಚಲ್ಲಿ ಇಂಡಿಯಾದವರು ಫೀಲ್ಡಿಂಗಲ್ಲಿ ತುಂಬ ಎಡವುತ್ತಾ ಇದ್ದಾರೆ, ಫೀಲ್ಡಿಂಗಲ್ಲಿ ಸ್ವಲ್ಪ ರೀವರ್ಕ್ ಮಾಡಬೇಕು, ತುಂಬ ಫೀಲ್ಡಿಂಗ್ ಮಾಡಿದ್ರೆ ಅರ್ಧ ಮ್ಯಾಚ್ ಗೆದ್ದಂಗೆ ಅಂತಲೇ ಹೇಳಿದೆ ಮಗ. ಅದೇ ಥರ ಈ ಮ್ಯಾಚಲ್ಲಿ ರೋಹಿತ್ ಶರ್ಮಾ ರೋಹಿತ್ ಶರ್ಮಾಯಿಂದ ಇಂಪ್ರೆಸ್ ಆಗಿ ಟೀಮ್ ಇಂಡಿಯಾ ಪ್ಲೇಯರ್ಸ್ ಆಲ್ಮೋಸ್ಟ್ ಎಲ್ಲರೂ ಒಳ್ಳೆ ಫೀಲ್ಡಿಂಗ್ ಮಾಡಿದ್ರು ಅಂತಲೇ ಹೇಳ್ಬೋದು ಮಗ. ಇನ್ನು ಬೌಲಿಂಗ್ ವಿಚಾರಕ್ಕೆ ಬರೋದಾದರೆ ಈ ಈ ಈ ಸೀರೀಸಲ್ಲಿ ಇದೇ ಫಸ್ಟ್ ಈ ಥರ ಪ್ರಸಿದ್ಧ ಕೃಷ್ಣ ಬೌಲಿಂಗ್ ಮಾಡಿದರು, ತುಂಬ ಎಫೆಕ್ಟಾಗಿ ಬೌಲಿಂಗ್ ಮಾಡಿದ್ರು ಅಂತಲೇ ಹೇಳ್ಬೋದು. ಇವ್ರು ನೋಡ್ಕೊಂಡು ಕುಲ್ದೀಪ್ ಯಾದವ್ನು ಇಬ್ಬರು ನಾಲ್ಕು ನಾಲ್ಕು ವಿಕೆಟ್ ತೆಗೆದು ಸೌತ್ ಆಫ್ರಿಕಾದವ್ರಿಗೆ ಫೈನಲ್ ಆಗಿ ಟೂ ಸೆವೆಂಟಿ ರನ್ಗೆಲ್ಲ ಆಲ್ ಔಟ್ ಮಾಡಾಕ್ತಾರೆ ಮಗ. ಈ ಈ ಫಸ್ಟ್ ಇನ್ನಿಂಗ್ಸ್ ಬಗ್ಗೆ ಏನು ಹೇಳೋದು ಬೇಕಾಗಿಲ್ಲ, ನಾನು ಲಾಸ್ಟ್ ವೀಡಿಯೋದಲ್ಲಿ ಫಸ್ಟ್ ಇನ್ನಿಂಗ್ಸ್ ಬಗ್ಗೆ ಮಾತಾಡಿದ್ದೀನಿ, ಆ ಹೋಗಿ ಆ ವಿಡಿಯೋ ನೋಡಿ ಗಾಯ್ಸ್, ಗೊತ್ತಾಗುತ್ತೆ ನಿಮಗೇನೆ. ಇನ್ನು ಸೆಕೆಂಡ್ ಇನ್ನಿಂಗ್ಸ್ ಇಂಡಿಯಾ ಟೀಮ್ ಕಡೆ ಬರೋದಾದರೆ ಯಪ್ಪ, ಒಂದು ಟೈಮಲ್ಲಿ ಅನಿಸ್ತು ಗುರು ನನಗೆ ಸೌತ್ ಆಫ್ರಿಕಾದವ್ರು ಇನ್ನು ತ್ರೀ ಫಿಫ್ಟಿ ಪ್ಲಸ್ ಹೊಡಿಬೇಕಾಗಿತ್ತು ಅಂತ ಅನಿಸ್ತು. ನಿಮಗೂ ಹಂಗೆ ಅನಿಸಿದೆ ಅಂತ ನನಗೆ ಗೊತ್ತಾಯಿತು. ಯಾಕೆ ಅಂತಂದರೆ ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ನೋಡಿದ್ರೆ ಮತ್ತು ರೋಹಿತ್ ಶರ್ಮಾ ಬ್ಯಾಟಿಂಗ್ ನೋಡಿದ್ರೆ ತಿರು ಮತ್ತು ಯಶಸ್ವಿ ಜೈಸ್ವಾಲ್ ಪಕ್ಕ ಹಂಡ್ರೆಡ್ ಹೊಡಿತಾರೆ ಮಗ ಅವರು. ಇವ್ರು ಮೂರು ಜನನೇ ಒಳಗೆ ಬಿಸಾಕ್ತಾರೆ. ಇನ್ನೂರ ಎಪ್ಪತ್ತು ರನ್ ಸೌತ್ ಆಫ್ರಿಕಾ ಹೊಡೆದಿರೋ ಅಂತ ಇನ್ನೂ ಹತ್ತು ಓವರ್ ಬಾಕಿ ಇರುವಾಗಲೇ ಟೂ ಸೆವೆಂಟಿ ರನ್ ಹೊಡೆದಾಕ್ತಾರೆ ಮಗ. ಇದು ನಮಗೆ ಬೇಕಾಗಿದ್ದಿದ್ದು ವಿಂಟೇಜ್ ವಿರಾಟ್ ಕೊಹ್ಲಿ ಅಂತಲೇ ಹೇಳ್ಬೋದು. ಎಂಥ ಎಂಥ ಕನ್ಸಿಸ್ಟೆಂಟಿ ಗುರು ಓ ಡಿ I ಫಾರ್ಮೆಟಲ್ಲಿ ವಿರಾಟ್ ಕೊಹ್ಲಿ ಅವ್ರದ್ದು. ನನಗಂತೂ ಸಿಕ್ಕಾಪಟ್ಟೆ ಇಂಪ್ರೆಸ್ ಮಾಡ್ತಾರೆ ವಿರಾಟ್ ಕೊಹ್ಲಿ ಅವರು ಪ್ರತಿ ಮ್ಯಾಚಲ್ಲಿ. ಅವರು ಇರೋ ಏಜ್ಗೆ ಈ ಥರ ನನಗಂತೂ ಈ ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ ಈ ಮ್ಯಾಚಲ್ಲಿ ಅಂತಲ್ಲ, ಈ ಸೀರೀಸಲ್ಲೇ ವಿರಾಟ್ ಕೊಹ್ಲಿ ಎರಡು ಸಾವಿರದ ಹದಿನಾರು ಹದಿನೈದರಲ್ಲಿ ಏನು ಯಂಗ್ಸ್ಟರ್ ಆಗಿ ಹೆಂಗೆ ಎನರ್ಜೆಟಿಕ್ ಆಗಿದ್ರು ಅದೇ ಥರನೇ ಈ ಸೀರೀಸಲ್ಲಿ ಕಂಡು ಬಂದರು ಅಂತಲೇ ಹೇಳ್ಬೋದು. ಯಾಕೆಂದರೆ ಅವರು ಲಾಸ್ಟ್ ಸೀರೀಸು ಸೌ ಆಸ್ಟ್ರೇಲಿಯಾ ಮೇಲೆ ಆಡಿದಾಗ ಲಾಸ್ಟ್ ಮ್ಯಾಚಲ್ಲಿ ಎಪ್ಪತ್ತೈದು ರನ್ not out ಆಗಿ ಮ್ಯಾಚ್ನ ಗೆಲ್ಸ್ಕೊಡ್ತಾರಲ್ವ, ಅಲ್ಲಿಂದ ವಿರಾಟ್ ಕೊಹ್ಲಿ ಅವರು ನಾಲ್ಕು ಮ್ಯಾಚಲ್ಲಿ ನೋಡಿ ಆಲ್ಮೋಸ್ಟ್ ಫುಲ್ ಎರಡು ಹಂಡ್ರೆಡ್ ಹೊಡೆದಿದ್ದಾರೆ, ಎರಡು ಫಿಫ್ಟಿ ಹೊಡೆದಿದ್ದಾರೆ ಅಂತ ಹೇಳ್ಬೋದು. ವಿಂಟೇಜ್ ವಿರಾಟ್ ಕೊಹ್ಲಿ ಗೋಟ್ ಅಂತಲೇ ಹೇಳ್ಬೋದು ಮಗ ವಿರಾಟ್ ಕೊಹ್ಲಿ ಬಗ್ಗೆ. ಇನ್ನು ರೋಹಿತ್ ಶರ್ಮಾ ಬರೋದಾದರೆ ಯಪ್ಪ, ಇಪ್ಪತ್ತು ಸಾವಿರ ರನ್ ಹೊಡೆದಿರೋಂಥ ಮೈಲಿಗಲ್ಲು ದಾಖಲಿಸ್ತಾರೆ ಗುರು ರೋಹಿತ್ ಶರ್ಮಾ ಅವರು. ನನಗಂತೂ ರೋಹಿತ್ ಶರ್ಮಾ ಹೊಡೆಯೋ ಶಾಟ್ ನೋಡ್ತಾ ಇದ್ರೆ ಇಷ್ಟು ಈಸಿಯಾಗಿ ಶಾಟ್ ಹೊಡಿತಾರಲ್ಲಪ್ಪ ಇವರು, ಇಲ್ಲಿ ಬೇರೆಯವರೆಲ್ಲ ಇಷ್ಟು ಕಷ್ಟ ಬಿದ್ದು ಸಿಕ್ಸ್ಗಳು ಹೊಡಿತಾರೆ, ಇವರು ರೋಹಿತ್ ಶರ್ಮಾ ಸಿಕ್ಸ್ ಹೊಡೆಯೋದ್ರಲ್ಲಿ ಕಿಂಗ್ ಅಂತಲೇ ಹೇಳ್ಬೋದು ಓಡಿ ಫಾರ್ಮೆಟಲ್ಲಿ. ಅವರೇ ಈಗ ರೇಸಲ್ಲಿ ಫಸ್ಟ್ ಇರೋದು ಸಿಕ್ಸ್ ಹೊಡೆಯೋದ್ರಲ್ಲಿ. ಈ ಥರ ಈಸಿಯಾಗಿ ಬ್ಯಾಟ್ ಮಾಡ್ತಾರೆ. ಬೇರೆ ಬ್ಯಾಟ್ಸ್ಮನ್ಗಳೆಲ್ಲ ಸಿಕ್ಸ್ಗಳು ಹೊಡೆಯೋಕೆ ಇಷ್ಟು ಒದ್ದಾಡ್ತಿರ್ತಾರೆ. ವಿರಾಟ್ ರೋಹಿತ್ ಶರ್ಮಾ ನೋಡಿ ಕಲಿಬೇಕು ಗುರು, ಯಾವ ಥರ ಸಿಕ್ಸ್ ಹೊಡಿಬೇಕು, ಯಾವ ಥರ ಬಿಡಬಾರ್ದು ಅಂತ. ಇನ್ನು ಜೈಸ್ವಾಲ್ ಬಗ್ಗೆ ಬರೋದಾದರೆ ಫಸ್ಟ್ ಎರಡು ಮ್ಯಾಚಲ್ಲಿ ತುಂಬ ಅಂದರೆ ತುಂಬ ಡೌಟ್ಫುಲ್ಲಾಗಿ ಆಡ್ತಾಯಿದ್ರು, ಏನೋ ರನ್ ಹೊಡೆಯೋಕ್ಕೆ ಸ್ವಲ್ಪ ಒದ್ದಾಡ್ತಿದ್ರು ಅಂತಲೇ ಹೇಳ್ಬೋದು. ಆದರೆ ಎಲ್ಲ ಬಿಟ್ಟು ಈ ಮ್ಯಾಚಲ್ಲಿ ಗೌತಮ್ ಗಂಭೀರ್ ಅವರು ನಂಬಿಕೆ ಇಟ್ಟು ಭರವಸೆ ಇಟ್ಟು ಈ ಮ್ಯಾಚಲ್ಲಿ ಆಡ್ಸೋಕೆ ಬಿಟ್ಟಿದ್ರು. ಅದೇ ಥರನೇ ನಮ್ಮ ಎಲ್ಲ ನಂಬಿಕೆ ಉಳಿಸ್ಕೊಂಡು ಯಶಸ್ವಿ ಜೈಸ್ವಾಲ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ಟ್ರಗಲಿಂಗ್ ಆಯಿತು, ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಆಡಿಕೊಂಡು ರೋಹಿತ್ ಶರ್ಮಾ ಅವ್ರ ಹತ್ರ ಟಿಪ್ಸ್ ತೊಗೊಂಡು ಫಸ್ಟ್ನೇ ಸೆಂಚುರಿ ಹೊಡಿತಾರೆ ಮಗ. ಆದರೆ ಅಂದರೆ ಆಲ್ ತ್ರೀ ಫಾರ್ಮೆಟ್ಸಲ್ಲಿ ಯಶಸ್ವಿ ಜೈಸ್ವಾಲ್ನು ಹಂಡ್ರೆಡ್ ಹೊಡೆದಿರೋಂಥ ಪ್ಲೇಯರು ಇಂಡಿಯಾ ಟೀಮ್ಗೆ ಸಿಗ್ತಾರೆ ಮಗ.
ವಿರಾಟ್ ಕೊಹ್ಲಿ ಅವರು ಒಂದು ಶಾಟ್ ಹೊಡಿತಾರೆ ಮಗ, ನೋ ಲುಕ್ ಶಾಟ್. ಯಪ್ಪ, ಹೊಸ್ದಾಗಿ ಲಾಂಚ್ ಮಾಡೋದು ಅಂತಲೇ ಹೇಳ್ಬೋದು ಗುರು. ಹೊಸ ಶಾಟ್ ಅದು, ಏನು ಸಖತ್ತಾಗಿ ಹೊಡಿತಾರೆ. ಆಮೇಲೆ ಕವರ್ ಡ್ರೈವ್ ಹೊಡಿತಾರೆ. ಯಪ್ಪ, ಸಿ ಚಿಂದಿಯಾಗಿ ಚಿಂದಿ ಚಿತ್ರಾನ್ನ ಮಾಡಾಕ್ಬಿಟ್ರು ಅಂತಲೇ ಹೇಳ್ಬೋದು ಗುರು. ಈ ಇನ್ನಿಂಗ್ಸ್ನ, ಈ ಸೀರೀಸ್ನ ಸೀಲ್ ಮಾಡಾಕ್ಬಿಟ್ರು ವಿರಾಟ್ ಕೊಹ್ಲಿ ಅವರು ಅಂತಲೇ ಹೇಳ್ಬೋದು. ಯಾಕೋ ವಿರಾಟ್ ಕೊಹ್ಲಿ ಅವರು ಇನ್ನೊಂದು ಎರಡು ಮೂರು ವರ್ಷ ಆಡಲೇಬೇಕು, ಯಾಕಂದರೆ ವರ್ಲ್ಡ್ ಕಪ್ ಗೆದ್ಬಿಟ್ಟು ಎಲ್ಲಿ ರಿಟೈರ್ಮೆಂಟ್ ಕೊಟ್ಬಿಡ್ತಾರೆ ಅಂತ ಸ್ವಲ್ಪ ಬೇಜಾರಾಗ್ತಾ ಇದೆ. ಆದ್ದರಿಂದ ನಾನು ವಿರಾಟ್ ಕೊಹ್ಲಿ ಇನ್ನೂ ಒಂದು ವರ್ಷ, ಕೆಲವು ವರ್ಷಗಳ ಕಾಲ ಆಡಲಿ ಅಂತಲೇ ನಾನು ಪ್ರೇಯರ್ ಮಾಡ್ತೀನಿ ಗುರು. ಇನ್ನು ಇಪ್ಪತ್ತು ಓ ಡಿ I series ಆದಮೇಲೆ ಕೆ ಎಲ್ ರಾಹುಲ್ ಅವರು ಟಾಸ್ ಗೆಲ್ತಾರೆ ಮಗ. ಟಾಸ್ ಗೆದ್ದರೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಮ್ಯಾಚ್ ಗೆದ್ದಂಗೆ ಅಂತಲೇ ನಾನು ಅಂದ್ಕೊಂಡಿದ್ದೆ. ಯಾಕೆ ಅಂತಂದರೆ ಟಾಸು ತುಂಬ ಸಿಕ್ಕಾಪಟ್ಟೆ ಎಫರ್ಟ್ ಆಗುತ್ತೆ ಗುರು ಮ್ಯಾಚಲ್ಲಿ. ಯಾಕೆ ಅಂತಂದರೆ ಫಸ್ಟು ಟಾಸ್ ಗೆದ್ದಿದ ತಕ್ಷಣ ಆಲ್ಮೋಸ್ಟು ಡ್ಯೂ ಇರೋಂಥ ಪಿಚ್ಗಳಲ್ಲಿ ಫಸ್ಟು ಬ್ಯಾ ಬೌಲಿಂಗ್ ಮಾಡೋಕ್ಕೆ ಆಯ್ಕೆ ಮಾಡ್ಕೊತಾರೆ ಟಾಸ್ ಗೆದ್ದಿರೋರು. ಇದೇ ಪ್ಲಸ್ ಪಾಯಿಂಟ್ ಆಗುತ್ತೆ ಟಾಸ್ ಗೆದ್ದರೆ. ಅದೇ ಥರನೇ ಈ ಮ್ಯಾಚಲ್ಲಿ ಕೆ ಎಲ್ ರಾಹುಲ್ ಅವರಿಗೆ ತುಂಬ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಸಖತ್ತಾಗಿ ಸೆಲೆಬ್ರೇಟ್ ಮಾಡೋ ಸೆಲೆಬ್ರೇಟ್ ಮಾಡೋದ್ರು ಗುರು ಟಾಸ್ ಗೆದ್ದು ಕೆ ಎಲ್ ರಾಹುಲ್ ಅವರು. ಅದರಿಂದನೇ ಈ ಮ್ಯಾಚ್ ಸೀಲ್ ಡೌನ್ ಮಾಡೋದಕ್ಕೆ ಸಾಧ್ಯ ಆಯಿತು ಅಂತಲೇ ಹೇಳ್ಬೋದು. ಓಕೆ ಗೈಸ್, ಓವರಾಲಿ ಇಂಡಿಯಾ ಮತ್ತು ಸೌತ್ ಆಫ್ರಿಕಾ ಓ ಡಿ I ಸೀರೀಸಲ್ಲಿ ಯಾರ ಪರ್ಫಾರ್ಮೆನ್ಸ್ ನಿಮಗೆ ತುಂಬ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಇದೇ ಥರ ಕ್ರಿಕೆಟಿಂಗ್ ಅಪ್ಡೇಟ್ಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಾದರೂ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.